ಎಲ್ರಿಗೂ ನಮಸ್ಕಾರ. ದಿನ ಐದು, ಬೆಳಗ್ಗೆ ಒಂಬತ್ತುವರೆ ಸಮಯ ಆಗಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಎದ್ದಿದ್ದು ಲೇಟು, ಹಾಗೆ ಸ್ವಲ್ಪ ಹುಷಾರು ಕೂಡ ಇಲ್ಲದೆ ಇರೋ ಕಾರಣ ಟಿಫನ್ ಕೂಡ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆದ್ದರಿಂದ ನಾನು ಕಲ್ಲಂಗಡಿ ಹಣ್ಣಿತ್ತು ಕಟ್ ಮಾಡಿಟ್ಟಿದ್ದಲ್ಲ ಮೊನ್ನೆ ನೋಡಿರ್ಬೋದು ವಿಡಿಯೋದಲ್ಲಿ, ಅದನ್ನು ಸ್ವಲ್ಪ ಹಾಗೆ ಇಟ್ಟಿದ್ದೆ. ಅದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅಂದರೆ ಶುಗರ್ ಎಲ್ಲ ಏನೂ ಹಾಕಿರಲ್ಲ, ಓನ್ಲಿ ಗ್ರೈಂಡ್ ಮಾಡಿಬಿಟ್ಟು ಫ್ರೂಟ್ಸ್ನ ಹಾಗೆ ಕುಡಿಯೋದು. ಆ ಸ್ವಲ್ಪ ಹುಷಾರಿಲ್ಲದೆ ಇದ್ದಾಗ ಈ ಥರ ಕುಡಿದ್ರೆ ಬಾಡಿ ಲೈಟ್ ವೆಯ್ಟ್ ಅನಿಸುತ್ತೆ, ಹೊಟ್ಟೆ ಕೂಡ ಈಸಿಯಾಗಿ ಡೈಜೆಷನ್ ಆಗುತ್ತೆ ಹುಷಾರಿಲ್ಲದೆ ಇರೋವಾಗ. ಹಾಗೆ ಸ್ವಲ್ಪ ಹೊತ್ತು ಫ್ರೂ ಜ್ಯೂಸ್ ಕುಡಿದ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಟಿಫನ್ ಅಂತೂ ಮಾಡಲೇಬೇಕು, ಮಧ್ಯಾಹ್ನಕ್ಕಾಗಲಿ ಮಕ್ಕಳಿಗೆಲ್ಲ ಬೇಕೇ ಬೇಕಲ್ವ. ಆದ್ದರಿಂದ ಹಾಗೆ ಟೈಮ್ ಕೂಡ ತೊಗೊಂಡಿದ್ದೆ ತುಂಬ, ಆಲೇ ಒಂದು ಟೂ ಅವರ್ಸ್ ಆಗಿತ್ತು ಮಧ್ಯಾಹ್ನ. ಆಲೇ ಹನ್ನೆರಡು ಗಂಟೆನಾಗ ನಾನು ರೆಡಿ ಮಾಡ್ತಾಯಿದ್ದಿದ್ದು ಅಡುಗೆನ. ಫ್ರಿಜ್ಜಲ್ಲಿ ಏನೇನಿದೆ ಅಂತ ನೋಡಿದ್ರೆ ಸ್ವಲ್ಪ ಚಿಕನ್ ಇತ್ತು. ಚಿಕನ್ನ ತೆಗೆದ್ಬಿಟ್ಟು ಬಿರಿಯಾನಿ ಮಾಡ್ಕೊಳೋಣ ಮಕ್ಕಳಿಗೆ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗೆ ಎರಡೆರಡು ಪೀಸು ಕರ್ಬೂಜ ಹಣ್ಣಿತ್ತು, ಹಾಗೆ ಅದನ್ನು ತಿನ್ಕೊಂಡು ಬಿರಿಯಾನಿ ಕೂಡ ರೆಡಿ ಆಯಿತು. ಅಂದರೆ ಹೆಣ್ಮಕ್ಳು ಕೆಲಸ ಮಾಡ್ತಾ ಮಾಡ್ತಾ ಹೊಟ್ಟೆನೂ ಫಿಲ್ ಮಾಡ್ಕೊಬಿಡ್ತೀವಿ. ಹಾಗೆ ಎರಡೆರಡು ಕೆಲಸ ಮೂರು ಮೂರು ಕೆಲಸ ಹಾಗೇ ಬಿಡಬೇಕು. ಮಕ್ಳು ಯಾಕೆ ವೀಡಿಯೋದಲ್ಲಿ ಬಂದಿಲ್ಲ ಅಂತ ನೀವು ಅನ್ಕೋಬೋದು. ಹಾಂ, ಅವರು ಸಂಡೇ ಆಗಿರೋದ್ರಿಂದ ಬರೀ ಆಟ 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 ಅಂತ ಇದ್ದರು. ಬೆಳಗ್ಗೆ ಲೇಟಾಗಿ ಬೇರೆ ಎದ್ದಿರೋದ್ರಿಂದ ಹೋಮ್ವರ್ಕು ಓದೋದು ಬರೆಯೋದು ಏನೂ ಮಾಡಿರಲಿಲ್ಲ. ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದೆ, ಆದ್ದರಿಂದ ಮುನ್ಸ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇದ್ದಾರೆ, ವೀಡಿಯೋಗೆ ಬಂದಿಲ್ಲ. ಹಾಗೆ ಅಡುಗೆ ಕೆಲಸ ಎಲ್ಲ ಮುಗೀತು ನಂದು. ಹಾಗೆ ಸ್ವಲ್ಪ ಲೈಟಾಗಿ ಅಲ್ಲಿ ತೊಗೊಂಡಿದ್ದ ಐಟಮ್ಗಳನ್ನೆಲ್ಲ ಹಾಗೆ ತೊಳೆದು ತೊಳೆದು ಇಡ್ತಾ ಇದ್ದೀನಿ. ಅಡುಗೆ ಕೆಲಸ ಅಂತೂ ಮುಗೀತು. ಹಾಗೆ ಸ್ವಲ್ಪ ಲೈಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ಸ್ವಲ್ಪ ಫ್ರೀ ಆಯಿತು. ಆಮೇಲೆ ನನಗೆ ಪಿಂಪಲ್ ಕೂಡ ಆಗ್ಬಿಟ್ಟಿತ್ತು ಬಾಡಿ ಹೀಟಿಗೆ. ಈ ಕೋಲ್ಡ್ ಟೈಮಲ್ಲೂ ನನಗೆ ಬಾಡಿ ಹೀಟ್ ಆಗ್ಬಿಡುತ್ತೆ, ಅದು ಐಸ್ ಕ್ಯೂಬಿಂದ ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ತೋರಿಸ್ತಾ ಇರೋದು ನಾನು ಅಲ್ಲೆರಡು ತುಳಸಿ ಪಾಟ್ ಇಟ್ಟಿದ್ದೆ. ಅದು ಸ್ವಲ್ಪ ನನಗೆ ಬೇಜಾರಾಗ್ಬಿಟ್ಟು ಓನರ್ ಕಿರಿಕಿರಿಯಿಂದ ನಾನು ಪಾಟ್ಗಳ್ನೂ ಕೂಡ ಎತ್ತಿ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಈಗ ಎಲ್ಲಿಂದ ಎಲ್ಲಿಗೋದ್ರೂ ಓನರ್ಗಳ ಕಾಟ ಬಾಡಿಗೆ ಮನೆಯಲ್ಲಿ ಇದ್ದೇ ಇರುತ್ತೆ, ಕೆಲವೊಂದು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಆಪ್ಷನ್ನೇ ಇರೋಲ್ಲ. ಸೊ ಆದ್ದರಿಂದ ಸ್ವಲ್ಪ ಬೇಜಾರಾಗಿತ್ತು. ಆ ಪಾಟ್ಗಳ್ನೂ ಕೂಡ ಯಾವ ಗಿಡಗಳು ಬೇಡ ಅಂದ್ಬಿಟ್ಟು ಅದೂ ಗಿಡಗಳು ಯಾಕೋ ಬರ್ತಾನೂ ಇರಲಿಲ್ಲ. ಸೈಡಿಗೆ ಗಿಡಗಳನ್ನೆಲ್ಲ ಕಿತ್ತಿಕ್ಬಿಟ್ಟು ನೀಟಾಗಿ ಎತ್ತಿ ಪಾಟ್ ಇಟ್ಬಿಟ್ಟಿದ್ದೀನಿ. ಯಾ ಅಷ್ಟು ಬೇಜಾರು ಆಗ್ಬಿಟ್ಟಿತ್ತು ನನಗೆ. ಆದ್ದರಿಂದ ಹಾಂ ನೆಕ್ಸ್ಟು ಇನ್ನು ಬಿರಿಯಾನಿ ವಿಷಲ್ ಕೂಡ ಬಂದಿತ್ತು. ಹೇಗಾಗಿದೆ ನೋಡೋಣ, ಒನ್ ಟೈಮ್ ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಬಂದು ನೋಡಿದೆ. ಮಕ್ಳಿಗೆ ರೆಡಿ ಮಾಡಿಟ್ಟೆ. ಇನ್ನು ನಾನು ಊಟ ಮಾಡಿದ್ದು ಮಜ್ಜಿಗೆ ಅನ್ನ. ಅದಕ್ಕೊಂದು ಚಿಕ್ಕದಾಗಿರುವಂತಹ ಈರುಳ್ಳಿ ಮತ್ತು ಮಜ್ಜಿಗೆನ ತೆಳ್ಳಗೆ ಮಜ್ಜಿಗೆ ಮಾಡಿಕೊಂಡು ನನಗೆ ವೈಟ್ ರೈಸ್ ಮಾಡ್ಕೊಂಡಿದ್ದೆ. ಅದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ನೋಡಿ, ಮಕ್ಕಳು ಕಾಣಲಿಲ್ಲ ಅಂತ ನಿಮ್ಗೆ ಅನ್ಸಿರ್ಬೋದು, ಬಂದ್ಲು ಈಗೊಬ್ಳು.
ಸೊ ಕ್ಯಾಮ್ರಾಗೆ ಬರದೇ ಇರೋದೇ ಗ್ರೇಟು ಇಲ್ಲಿವರೆಗೂ. ಯಾವಾಗಲೂ ಕ್ಯಾಮ್ರಾದಲ್ಲೇ ಇರೋಳು. ಸೊ ಅವಳಿಗೆ ಬಿರಿಯಾನಿ ಕೊಟ್ಟಿದ್ದೀನಿ ಆ್ಯಂಡ್ ನಾನು ಮಜ್ಜಿಗೆನ ತಿಂತಾಯಿದ್ದೀನಿ. ಹಾಂ, ಕೆಲಸಗಳೆಲ್ಲ ಬೇಗ ಮುಗಿಸ್ಕೊಂಡು ಮೂವಿ ನೋಡ್ಕೊತ ಕೂತ್ಕೊಂಡ್ವಿ. ಟೈಮ್ ಆಯ್ತು. ಟೈಮ್ ಇದ್ದರೆ ಆಲ್ಮೋಸ್ಟ್ ನಾನು ಮೂವಿ ನೋಡ್ತಾ ಕೂಡ್ತೀನಿ. ಈ ಮೂವಿ ಯಾವುದು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಅಂದಿದ್ದೆ. ಓಕೆ ಓಕೆ ಹಾರರ್ ಮೂವಿ ಇದು, ಸಸ್ಪೆನ್ಸ್ ಮೂವಿ, ಥ್ರಿಲ್ಲಿಂಗ್ ಕೂಡ ಇದೆ ಈ ಮೂವಿಲಿ. ತುಂಬಾ ಇಷ್ಟ ಆಯಿತು ಈ ಮೂವಿ ಕೂಡ. ನೋಡ್ಕೊತ ಫುಲ್ಲು ಎಪಿಸೋಡೂ ಕೂಡ <laughs> ನೋಡಿಬಿಟ್ಟೆ. ಈ ಹಾರರ್ ಮೂವೀಸ್ ಅಂದರೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಟೈಮ್ ಹೋಗೋದು ಗೊತ್ತಾಗಲ್ಲ, ಬೇರೆ ಯಾವ ಕೆಲಸ ಇದ್ರೂ ಗೊತ್ತಾಗಲ್ಲ, ಅಷ್ಟು ಕುತ್ಕೊಂಡು ಇಂಟ್ರೆಸ್ಟಾಗಿ ನೋಡ್ತಾ ಇರ್ತೀನಿ. ಸೊ ಮೂವಿ ಎಲ್ಲ ಮುಗಿಸ್ಕೊಂಡು ಇನ್ನು ಬುಜ್ಜು ನೋಡಿ ಎಲ್ಲಿ ಹೆದ್ರುಕೊಂಡು ನನ್ನ ಪಕ್ಕದಲ್ಲಿ ಕೂತಿದ್ದಾಳೆ. ಬಟ್ ಅವ್ರು ನೋಡೋದು ನೋಡೋದು ಅದು ಅವ್ರಿಗೆ ಬಿಟ್ಟಿದ್ದು, ಬೇಡ ಅಂತ ನಾನೇ ಹೇಳಿರ್ತೀನಿ. ಬಟ್ ನನ್ನ ಟೈಮ್ ಪಾಸ್ಗೆ ನನ್ನ ಖುಷಿಗೆ ನಾನು ನೋಡ್ತೀನಿ. ಇನ್ನು ಮೂವಿ ಎಲ್ಲ ಮುಗಿಸ್ಕೊಂಡು ಸಂಜೆ ಆಚೆ ಬಂದು ನೋಡಿದ್ರೆ ಮಳೆ ಬರ್ತಾಯಿತ್ತು ಲೈಟಾಗಿ.
ಹೌದಾ?
ಪಕ್ಕದ ಮನೆ ಆಂಟಿ ಅವಾಗ ಬಟ್ಟೆ ಎತ್ಕೊಂಡ್ಬರ್ತಾ ಇದ್ದಾರೆ, ಬಟ್ಟೆ ವಾಶ್ ಮಾಡೋಕ್ಕೆ ಮಳೆ ಒಳಗೆ. ಅದನ್ನೆಲ್ಲ ನೋಡಿಕೊಂಡು ಇವರಿಬ್ಬರು ಜಗಳ ಆಡಿಕೊಂಡು
ಅಯ್ಯ, ಬಿಕ್ಳಿಸ್ತಾ ಇದೀವಿ, ಹೋಗಿ ನೀರು ಕುಡಿ. ಅದೇನು ಬಟ್ಟೆ ಹಾಕತ್ತೀಯ ಕಣವ್ವ ನೀನು? ಅಯ್ಯೋ, ಅದು ಯಾಕೆ ಹಂಗೆ ಆಡ್ತಾ ಇದ್ದೀರ?
ಮಳೇಲಿ ಬಟ್ಟೆ ಒಗ್ಯಕ್ಕೆ ಬಂದವರು ಆಂಟಿ. ಆಂಟಿ ಮಳೇಲಿ ಬಟ್ಟೆ ಒಗ್ಯಕ್ಕೆ ಬಂದವರು. ಡಂಕಣಕ ಡಿಂಕಣಕ ಡಿಂಗ್,
ಅದಕ್ಕೆ ಇವ್ಳು ಕುಣಿತಾಳೆ.
ಅದೆಲ್ಲ ನೋಡಿಕೊಂಡು ಇವ್ರ ಜಗಳ ಬಿಡಿಸ್ಕೊಂಡು ಇವ್ರ ಹತ್ರ ತರಲೆ ಕಟೆ ಅವು ಇವು ಮಾತಾಡಿಕೊಂಡು ಇನ್ನು ನಾನು ಸ್ವಲ್ಪ ಫ್ರೆಶ್ ಆಗಿ ಬಂದ್ಬಿಡೋಣ ಅಂದ್ಬಿಟ್ಟು ಫ್ರೆಶ್ ಆಗಿ ಬಂದೆ. ಪಿಂಪಲ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಈಗೀಗ, ಯಾಕೆ ಕಾಫಿ ಕುಡಿಯೋದು ಬಿಟ್ಟಿದ್ದೀನಲ್ವ ಅದಕ್ಕೆ. ಇನ್ನು ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು ಮಳೆ ಬರ್ತಾ ಇರೋ ಕಾರಣ. ಹೋಗಿ ಹತ್ತು ರೂಪಾಯಿ ಕೊಟ್ಟರೆ ಆಚೆ ಕುಡಿಬೋದು, ಇಲ್ಲಿ ತಂದರೆ ಸುಮ್ಮನೆ ಪಾತ್ರೆ ಎಲ್ಲ ಗಲೀಜಾಗುತ್ತೆ, ಮತ್ತೆ ಅದನ್ನು ತೊಳ್ಕೊ ಕೂತ್ಕೋಬೇಕಾಗುತ್ತಲ್ಲ ಅಂತ. ಇನ್ನು ಬುಜ್ಜು ಕುಡಿಯಲ್ಲ, ನಾನು ಹೃದಯ ಮಾತ್ರ ಕುಡಿಯೋದ್ರಿಂದ ಅಪರೂಪಕ್ಕೆ ಕುಡಿಯೋದಾದರೆ ಅದ್ಯಾವುದೋ ಕಾಫಿ ಸಮೃದ್ಧಿ ಅಂತ ಬರುತ್ತೆ, ಅದು ತುಂಬಾ ಟೇಸ್ಟಿ ಇರುತ್ತೆ. ಒನ್ ಟೈಮ್ ಹೋಗಲ್ಲಿ ಕುಡಿಬೋದು, ಹತ್ತು ರೂಪಾಯಿಗೆ ಆರಾಮಾಗಿ ಒಂದು ಕಪ್ ಕೊಡ್ತಾರೆ, ನಮಗೂ ಖುಷಿಯಾಗುತ್ತೆ, ಹಾಗೆ ಕುಡ್ದಂಗೂ ಆಗುತ್ತೆ, ಹಾಗೆ ಪಾತ್ರೆನೂ ಲಾಟ್ ಬೀಳಲ್ಲ. ಹಂಗಂದ್ಬಿಟ್ಟು ರೆಡಿಯಾಗಿ ಕೂತ್ಕೊಂಡ್ರೆ ಒಂದು ಬೇಜಾರಾಗೇ ಹೋಯ್ತು ಆ ಮೂಮೆಂಟಲ್ಲಿ. ಸ್ವಲ್ಪ ಖುಷಿಯಾಗಿರ್ತೀನಿ ಅಂದರೆ ಇಮಿಡಿಯೇಟ್ಲಿ ನಾನು ಇದ್ದೀನಿ ಅಂತ ಬೇಜಾರಾಗೋದು, ಕಣ್ಣೀರು ಅದು ಇದು ಬಂದೇ ಬಿಡುತ್ತೆ. ಒಂದೊಂದು ಟೈಮ್ ಅನಿಸ್ಬಿಡುತ್ತೆ, ಈ ಈ ಭೂಮಿ ಮೇಲೆ ಯಾಕೆ ಹುಟ್ಟಿದ್ದೀನಿ ಅಂತಲೇ ಗೊತ್ತಾಗಲ್ಲ, ಯಾವ ಉದ್ದೇಶಕ್ಕೆ ಆ ದೇವ್ರು ಹುಟ್ಸಿದ ನನ್ನ ಅಂತಲೂ ಗೊತ್ತಾಗಲ್ಲ. ಇಂಥ ಮೂಮೆಂಟಲ್ಲಿ ಅನ್ಸೋದು ಒಂದೇ, ನನ್ನ ಲೈಫ್ ನನಗೇನೆ ಬೋರ್ ಆಗ್ಬಿಡುತ್ತೆ, ಅಷ್ಟು ಜಿಗುಪ್ಸೆ ಬಂದ್ಬಿಡುತ್ತೆ ಲೈಫ್ ಮೇಲೆ, ಅಷ್ಟು ಬೇಜಾರಾಗ್ಬಿಡುತ್ತೆ ಆ ಮೂಮೆಂಟ್ಗಳಲ್ಲಿ. ಕೆಲವೊಂದು ಮಾತುಗಳು ಕೇಳಿದಾಗ ನಾವು ಯಾವುದಕ್ಕೂ ಲಾಯಕ್ಕೇ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ವಾದಕ್ಕೆ ಇಳಿಯೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಕಣ್ಣೀರು ಮೂಲಕ ಕೋಪನ ತೋರಿಸ್ಕೋತೀನಿ ಅಷ್ಟೆ. ಇದಾದ ನಂತರ ನಾನು ಯಾವುದೇ ವೀಡಿಯೋಸು ಮಾಡ್ಕೊಂಡಿಲ್ಲ, ನೈಟ್ ಊಟನೂ ಕೂಡ ತಿನ್ನಲಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಸೊ ಮಲ್ಕೊಂಡವಳು ಇನ್ನು ನಾಳೆ ಬೆಳಗ್ಗೆನೆ ವಿಡಿಯೋ ಆನ್ ಮಾಡಿರೋದು. ಆ ವಿಡಿಯೋ ಏನು ಅಂತ ನೆಕ್ಸ್ಟ್ ಡೇಲಿ ಯಾವ ರೀತಿ ಇರುತ್ತೆ ನನ್ನ ಮೂಡು ಅಂದ್ಬಿಟ್ಟು ತೋರಿಸ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ thank you so much.